ಶಿಕ್ಷಕ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಪಾತ್ರಕ್ಕೆ ಯಾವ ಕಲಾವಿದರು ಬೇಕು ಏನು ಬೇಕು ಅಂತ ಅವನು ಕಲ್ಪನೆ ಮಾಡಿರ್ತಾನೆ ಅದಕ್ಕೆ ಪ್ರತಿಯೊಂದು ಒದಗಿಸ್ತಾರೆ ನಿರ್ಮಾಪಕರು ಒಬ್ಬ ನಿರ್ಮಾಪಕ ಉಳ್ಕೋಬೇಕು ಇವತ್ತೇನಾಗಿದೆ ಅಂದರೆ ಚಿತ್ರರಂಗ ತುಂಬ ಮೊದಲು ಏನು ಆರು ಏಳು ವರ್ಷ ಹಿಂದೆ ಇತ್ತು ಥಿಯೇಟ್ರ್ ನಂಬಿ ನಾವು ಜೀವನ ಮಾಡ್ತಾ ಇದ್ವು ಥೇಟ್ರ್ ನಂಬಿ ಸಿನಿಮಾಗಳು ಮಾಡ್ತಾಯಿದ್ರು ಅದೇ ಪರಿಸ್ಥಿತಿಗೆ ಇತ್ತೀಚೆಗೆ ಬಂದ್ಬಿಟ್ಟಿದೆ ನಮಗೆ ಈ ಪ್ರೇಕ್ಷಕ ಬಂಧುಗಳು ಕೈ ಹಿಡಿಬೇಕು ಹುದ್ರಗಡಪಣ್ಣ ನಾನು ತುಂಬ ಚೆನ್ನಾಗಿದೆ ರಿಷಿನ ಯಾವ ರೀತಿ ನಾನು ಇಷ್ಟಪಡ್ತೀನಿ ಅಂದರೆ ರಿಷಿನ ನಾನು ಅಬ್ಸರ್ವ್ ನೋಡಿದಾಗ ಈ ಹಿಂದಿಲಿ ಗೋವಿಂದ್ ಐತೆ ಗೊತ್ತಾ ಆ ಥರ ಒಂದು ಕಾಮಿಡಿ ಮಾಡ್ತಾರೆ ಸೀರಿಯಸ್ ಆಗ್ತಾರೆ ಫೈಟ್ ಮಾಡ್ತಾರೆ ಆ ಪಾತ್ರನ ನೋಡಿದ್ದೀನಿ ಇವತ್ತು ಲಕ್ಕಿ ಆ್ಯಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಡಾಲಿಯವ್ರು ರಿಲೀಸ್ ಮಾಡಿಕೊಟ್ಟಿದ್ದಾರೆ ದೊಡ್ಡ ಇಟ್ಟಾಗಲಿ ಒಳ್ಳೇದಾಗಲಿ ಚಿತ್ರಕ್ಕೆ ಒಳ್ಳೇದಾಗಲಿ ಸಾಮಾನ್ಯ ನಮ್ಮಲ್ಲಿ ಎಲ್ಲ ಬೆಳೆದಾದ್ಮೇಲೆ ಎಲ್ಲ ಬೇರೆ ಕಡೆ ಹೋಗ್ತಾರೆ ದಯವಿಟ್ಟು ಬೇಡ ಎಲ್ಲ ಇಲ್ಲಿಯರಿ ಅಂತ ಹೇಳಕ್ಕೆ ಇಷ್ಟ ಹೇಳ್ತೀನಿ ಯಾಕೆಂದರೆ ಇವತ್ತು ಏನು ಈ ಸಂಚಿತ್ ಸಿಂಗರು ಎಲ್ಲ ಇಲ್ಲಿಂದ ಬೆಳೆಸೋರು ಅವ್ರು ತೊಗೊಂಡೋಗಿ ಹಿಂದಿಲಿ ಮಾರ್ಕೊಂಬಿಟ್ಟವ್ರಿ ಅವ್ನು ಕನ್ನಡ ಸಿನಿಮಾ ಕೇಳಿದ್ರೆ ಎರಡೂವರೆ ಲಕ್ಷ ಕೇಳ್ತಾರೆ ಇದೇ ಬಾಂಬೆರು ಏನು ಮಾಡ್ತಾರೆ ಹೇಳಿ ಸೋನು ನಿಗಮ್ಗೆ ಲಾ ಹಿಂದಿ ಹಾಡು ಹೇಳಿದ್ರೆ ನಲ್ವತ್ತೈವತ್ತು ಸಾವಿರ ಮೇಲೆ ಕೊಡಲ್ಲ ಯಾಕೆಂದ್ರೆ ಅವ್ರು ಜಾಸ್ತಿ ಓಡಿಸ್ಬಿಡ್ತಾರೆ ನಮ್ಮಲ್ಲಿ ಹಂಗಲ್ಲ ಇವ್ರಲ್ಲಿ ಮಾಡ್ತಾರೆ ಇಲ್ಲೆಲ್ಲ ಕಷ್ಟ ಬಿದ್ದು ಗೆಲ್ಲಿಸ್ತಾರೆ ಅದೇ ಕನ್ನಡ ಸಿನಿಮಾಗೆ ಅವ್ರು ತಿರ್ಗಿ ಎರಡೂವರೆ ಲಕ್ಷ ಹೇಳ್ತಾರೆ ಹಾಡಲ್ಲ ಈ ಥರ ಪರಿಸ್ಥಿತಿ ನಮ್ಮ ಚಿತ್ರರಂಗದಲ್ಲಿ ಇಲ್ಲಿ ಬೆಳೆದೋದ್ರೋ ಬೇರೆ ಥರ ಇರ್ತಾರೆ ನಮ್ಮ ಸಿನಿಮಾ ನಮ್ಮ ಚಿತ್ರರಂಗ ಬೆಳೆದು ದಯವಿಟ್ಟು ನಮಗೆ ಮಾಡಬೇಡಿ ಚಿತ್ರರಂಗಕ್ಕೆ ಒಳ್ಳೇದು ಮಾಡಿ ನಿಮ್ಮನ್ನ ಇಲ್ಲಿ ಬೆಳೆಸಿ ಉಳಿಸಿರ್ತಾರೆ ಒಬ್ಬ ಕೊಳ್ಕೊಂಡ್ರೆ ಉದ್ಯಮ ಉಳಿದಿದೆ ನಮ್ಮ ಚಿತ್ರರಂಗ ಇವತ್ತೇನು ಬೇರೆ ಭಾಷೆ ಭಾಷೆಗಳಲ್ಲಿದೆ ಇವತ್ತು ಯಾರಿಗೂ ಕಾಂಪಿಟೇಷನ್ ನಮ್ಮ ಸಿನಿಮಾ ಬೆಳೀತಾರೆ ಚಿತ್ರರಂಗ ಬೆಳೆದಿದೆ ನಿಜವಲ್ಲು ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗನ ಏನು ಅಂದ್ಕೊಡ್ತಿದ್ರೋ ಇವತ್ತು ಇಡೀ ಭಾರತೀಯ ಚಿತ್ರಗತಿ ನೋಡ್ತಾ ಇದೆ ನಮ್ಮ ಚಿತ್ರರಂಗನ ನಿಜವಾದ್ರು ಖುಷಿ ಬಿಡಬೇಕು ನಾವೆಲ್ಲ ನಮ್ಮದು ಯೋಚನೆ ಮಾಡಬೇಕು ನಂದು ಯೋಚನೆ ಮಾಡೋದು ಚಿತ್ರರಂಗ ತುಂಬ ಒಳ್ಳೆಯದಾಗಲಿ ಆಲ್ ದ ಬೆಸ್ಟ್ ಇಪ್ಪತ್ನಾಲ್ಕು ಬರ್ತದೆ ಎಲ್ಲರೂ ಒಳ್ಳೇದಾಗ್ತೀ ಚಿಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಮಂಜು ಸರ್ ಥ್ಯಾಂಕ್ ಯು ಸೋ ಮಚ್